ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ಸ್ವಾಮಿ, Veekshaka Kannada News. ಪ್ರಿಯ ವೀಕ್ಷಕರೇ, ದಿನ ಬೆಳಗ್ಗೆ ಆದರೆ ಆಡಳಿತ ಪಕ್ಷದವ್ರದ್ದು ವಿರೋಧ ಪಕ್ಷದವ್ರದ್ದು ಅತ್ತೆ ಸೊಸೆ ಯಾವ ರೀತಿ ಕಲಹ ಮಾಡ್ತಾರೆ ಮನೆಯಲ್ಲಿ, ಅಂಥ ಕಲಹವನ್ನು ದಿನನಿತ್ಯ ಕಾಣ್ಬೋದಾಗಿದೆ ನಾವು. ಇವರು ಹಂಗ ಮಾಡಿದರು ಅಂತ ಇವರು, ಇವ್ರು ಹಿಂಗೆ ಮಾಡಿದರು ಅಂತ ಇವರು, ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯಿತು ಅಂತೇಳಿ ರಾಜ್ಯದ ಜನತೆ ಕಂಗಾಲು ಹೋಗ್ಬಿಟ್ಟಿದ್ದಾರೆ. ಅದರಲ್ಲೇನು ರೈತರು ರೈತರು ಕಂಗೆಟ್ಟು ಹೋಗ್ಬಿಟ್ಟಿದ್ದಾರೆ. ನೋಡಿ, ಈ ಪಾಟಿ ಕೆಲವು ರಾಜ್ಯಗಳಲ್ಲಿ ಊರನ್ನೇ ಕೊಚ್ಕೊಂಡು ಹೋಗುವಂಥ ಮಳೆ ಬರ್ತಾ ಇದೆ. ಆ ಮಳೆಯ ನೀರು ಎಲ್ಲಿ ಹೋಗ್ತಾ ಇದೆ? ಹೋಗಿ ಸಮುದ್ರ ಸೇರ್ತಾ ಇದೆ. ಸಮುದ್ರದ ನೀರು ಕುಡಿಯೋಕ್ಕೂ ಬರಲ್ಲ, ಸ್ನಾನ ಮಾಡೋಕ್ಕೂ ಬರಲ್ಲ, ಬೆಳೆ ಬೆಳೆಯೋಕ್ಕೂ ಬರಲ್ಲ. ಅಂಥ ನೀರು ಸಮುದ್ರ ಸೇರೋದ್ ಬದಲಿ ನದಿಗಳನ್ನು ಸೇರಿದರೆ ಕುಡಿಲಿಕ್ಕೂ ಯೋಗ್ಯವಾದ ನೀರಾಗುತ್ತೆ, ಬೆಳೆ ಬೆಳೀಲಿಕ್ಕೂ ರೈತರಿಗೆ ಸಾಕಷ್ಟು ನೀರಿನ ಅವಶ್ಯಕತೆ ಸಿಗುತ್ತೆ. ಈ ಹಿಂದೆ ದೀವಂಗತ ವಾಜಪೇಯಿಯವರು ಅವರು ಪ್ರಧಾನಿಯಾದ ಅವಧಿಯಲ್ಲಿ ಅವರ ಕನಸು ನದಿ ಜೋಡಣೆ ಮಾಡಬೇಕು ಅನ್ನೋದಿತ್ತು. ಅವರ ಕನಸನ್ನು ನನಸು ಮಾಡಬೇಕಾಗಿರೋದು ಯಾರು? ಯಾವ ಸರ್ಕಾರ ಆ ಕಾರ್ಯವನ್ನು ಮಾಡಬೇಕಾಗಿದೆ? ಇದು ಯಕ್ಷ ಪ್ರಶ್ನೆಯಾಗಿಯೇ ಉಳಿದಿದೆ. ಯಾಕೆ ರೈತರು ಸಮೃದ್ಧ ಬೆಳೆ ಬೆಳೆಯೋದು ಇವ್ರಿಗೆ ಇಷ್ಟೇ ಅಲ್ವ ರಾಜಕಾರಣಿಗಳಿಗೆ? ನೀರಿನ ಸೌಕರ್ಯ ಇದ್ದರೆ ರೈತರು ಸರ್ಕಾರವನ್ನು ಯಾವುದನ್ನು ಕೇಳದಂಗೆ ಸಮೃದ್ಧ ಬೆಳೆ ಬೆಳೆದು ತಂದು ಮಾರ್ಕೆಟಿಗೆ ಹಾಕ್ತಾರೆ. ಆಗ ಬೆಲೆ ಏರಿಕೆ ಆಗಕ್ಕೆ ಸಾಧ್ಯನೇ ಇರೋದಿಲ್ಲ. ಪ್ರತಿಯೊಬ್ಬ ರೈತನಿಗೂ ನೀರಿನ ಅವಶ್ಯಕತೆ ಸಿಕ್ಕರೆ ಬೇಕಾದಂಗೆ ಬೆಳೆ ಬೆಳೀತಾನೆ. ಅವನಿಗೆ ಮನಸ್ಸಿಗೆ ಯಾವ ಬೆಳೆ ಬೆಳಿಬೇಕು ಅಂತ ಅನ್ಸುತ್ತೆ ಆ ಬೆಳೆಯನ್ನು ಬೆಳೀತಾನೆ.
ಯಾಕೆ ರೈತರಿಗೆ ಇವರು ಅನುಕೂಲ ಮಾಡಿಕೊಡ್ಕಂತ ಕೆಲಸ ಮಾಡ್ತಾ ಇಲ್ಲ? ರಾಜ್ಯ ಸರ್ಕಾರಗಳೇ ಆಗಿರ್ಬೋದು, ಕೇಂದ್ರ ಸರ್ಕಾರನೇ ಆಗಿರ್ಬೋದು. ರಾಜ್ಯ ಸರ್ಕಾರಗಳು ಅಷ್ಟೇ, ಮಳೆ ಬಿದ್ದು ಕೆಲವೊಂದು ಕಡೆ ಕೆರೆಗಳು ಕೋಡಿ ಬಿದ್ದು ಹರಿದೋಗಕ್ಕಂಥ ನೀರನ್ನು ಸೂಕ್ತವಾದ ಒಂದು ಜಾಗ ನೋಡಿ ಅಲ್ಲಿ ಯಾಕೆ ಒಂದು ನೀರಿಗೆ ತಡೆಗೋಡೆಯನ್ನು ಕಟ್ಟಬಾರ್ದು? ಆ ಪ್ರಾಂತ್ಯದ ರೈತರಿಗೆ ನೀರಿನ ಅನುಕೂಲವನ್ನು ಯಾಕೆ ಮಾಡಿಕೊಡಬಾರ್ದು? ಇದು ರಾಜ್ಯ ಸರ್ಕಾರಗಳು ಹಾಗೂ ಕೇಂದ್ರ ಸರ್ಕಾರನೂ ಸಹ ಇದರ ಬಗ್ಗೆ ಗಮನಹರಿಸಬೇಕಾಗಿದೆ. ಮೊದಲ ಆದ್ಯತೆ ರೈತರಿಗೆ ಕೊಡಬೇಕಾಗಿದೆ. ದಿನ ಬೆಳಗ್ಗೆ ಆದರೆ ನಾವು ತಿಂತೀವಲ್ಲ, ಅದೇನು ಆಕಾಶದಿಂದ ಉದುರೋದಿಲ್ಲ. ರೈತ ಬೆಳೆದರೆ ಮಾತ್ರ ನಮ್ಮ ಮನೆ ಡಬ್ಬುಗಳಲ್ಲಿ ದವಸ ಧಾನ್ಯ ಸೇರೋದು. ಇಲ್ಲಾಂದರೆ ನಾವು ಕಾಯಿನ್ಸ್ಗಳನ್ನು ನೋಟ್ಗಳನ್ನ ತಿನ್ನೋಕ್ಕಾಗುತ್ತಾ? ಮರದ ಎಲೆಗಳನ್ನು ತಿನ್ನೋಕ್ಕಾಗುತ್ತಾ? ದನಗಳು ತಿನ್ನಂಗೆ ಹುಲ್ಲು ತಿನ್ಬೇಕಾಗುತ್ತ ಅವಾಗ ನಾವು ರೈತ ಬೆಳೆಯನ್ನು ಬೆಳೆಯ ನಿಲ್ಲಿಸಿದರೆ. ಅದರಿಂದ ಸರ್ಕಾರಗಳು ರೈತನಿಗೆ ಏನು ಬೇಕು, ಅವಶ್ಯಕತೆ ಏನಿದೆ ರೈತನಿಗೆ? ರೈತ ಕೇಳೋದು ಒಂದು ಕರೆಂಟು, ಒಂದು ನೀರು, ಗೊಬ್ಬರ. ನಾವು ಏನಾದರೂ ಪಾಪ ಅಡ್ಜಸ್ಟ್ ಮಾಡ್ಕೊತಾನೆ. ಇವತ್ತು ನೋಡಿ, ಕೆಲವು ಕೆರೆಗಳು ನೀರಿಲ್ಲದೆ ಒಣಗೋರೋ ಕೆರೆಗಳಲ್ಲಿ ಆ ಹೊಂಡನ್ನು ಒಡೆದು ಬಿಟ್ಟು ಆ ಹೊಂಡನ್ನೇ ಫಲವತ್ತು ಮಾಡಿ ಬೆಳೆ ಬೆಳೆದು ಮಾರ್ಕೆಟಿಗೆ ತಂದು ಹಾಕ್ತಾನೆ, ಎಲ್ಲರೂ ತಿಂದು ಚೆನ್ನಾಗಿ ಮೈ ಬೆಳೆಸ್ಕೊಳ್ರಿ ಅಂತ. ಅದರಿಂದ ಸರ್ಕಾರಗಳು, ದೇಶದಲ್ಲಿರತಕ್ಕಂಥ ರಾಜ್ಯ ಸರ್ಕಾರ ಆಗಿರ್ಬೋದು, ಯಾವುದೇ ರಾಜ್ಯ ಸರ್ಕಾರದಾಗಿರ್ಬೋದು, ಕೇಂದ್ರ ಸರ್ಕಾರ, ಈಗ ಮಳೆಯ ಹಬ್ಬರ ವರ್ಣನ ಆರ್ಭಟ ವರ್ಣನ ಆರ್ಭಟ ಅಂತ ಹೇಳೋದಲ್ಲ, ಆ ನೀರನ್ನು ಒಂದು ಕಡೆ ಶೇಖರಣೆ ಮಾಡಿದರೆ ವರ್ಷವಿಡೀ ನೀರು ಅಕ್ಕಪಕ್ಕದ ಜಮೀನುಗಳಿಗೆ ಖಂಡಿತ ನೀರುಣಿಸುತ್ತೆ. ರೈತ ಎಷ್ಟೋ ಸುಧಾರಿಸ್ಕೊಳ್ತಾನೆ. ಇವತ್ತು ಕೆಲವು ಊರುಗಳಲ್ಲಿ ಮಳೆ ಬರದೆ ಬೆಳೆ ಬೆಳೆಯೋಕ್ಕಾಗದೆ ರೈತ ಪರದಾಡಕ್ಕಂತ ಪರದಾಡ್ತಕ್ಕಂಥ ಸ್ಥಿತಿಯನ್ನು ಕಾಣ್ಬೋದಾಗಿದೆ.
ಅಂತಹ ರೈತರಿಗೆ ನೀರಿನ ಅನುಕೂಲವನ್ನು ಯಾಕೆ ಮಾಡಿಕೊಡಬಾರದು? ಅನಾವಶ್ಯಕವಾಗಿ ದುಡ್ಡುಗಳನ್ನು ಖರ್ಚು ಮಾಡೋದ್ ಬದಲಿ ರೈತರ ಬಗ್ಗೆ ಗಮನಹರಿಸಿ ರೈತರಿಗೊಂದು ಒಳ್ಳೆಯ ಅವಕಾಶವನ್ನು ಸರ್ಕಾರಗಳು ಕಲ್ಪಿಸಿಕೊಟ್ಟದ್ದೇ ಆದರೆ, ಇವತ್ತೇನು ಹಸಿರು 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 ಅಂತಾರಲ್ಲ, ದೇಶ ಎಲ್ಲಿ ನೋಡಿದ್ರು ಹಸಿರು ಹಸಿರು ಕಾಣ್ತಕ್ಕಂಥ ವಾತಾವರಣ ಸೃಷ್ಟಿಯಾಗೋದ್ರಲ್ಲಿ ಎರಡು ಮಾತಿಲ್ಲ. ಅದರಿಂದ ಕೇಂದ್ರ ಸರ್ಕಾರನೇ ಆಗಿರ್ಬೋದು, ರಾಜ್ಯ ಸರ್ಕಾರಗಳಾಗಿರ್ಬೋದು, ದಿನ ಬೆಳಗ್ಗೆ ಆದರೆ ಮುಸುಕಿನ ಗುದ್ದಾಟ ಬಿಟ್ಬಿಟ್ಟು ರೈತರ ಕಡೆ ಗಮನ ಹರಿಸಿ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಯೋಜನೆಗಳನ್ನು ಜಾರಿ ಮಾಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನೆಲ್ ನಿಮ್ಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಯಾರಿಗೆ ಯಾವುದೇ ತೊಂದರೆ ಆಗಿರಲಿ, ಯಾರಿಂದನೇ ತೊಂದರೆ ಆಗಿರಲಿ, ನಮ್ಮ ಸ್ಟುಡಿಯೋಗೆ ಬಂದು ತಮ್ಮ ಮನಸ್ಸುಗಳನ್ನು ಹೇಳ್ಕೋಬಹುದಾಗಿದೆ. ನಾವು ನಿಮ್ಮ ಜೊತೆಯಲ್ಲಿ ಸಹಕಾರ ನೀಡ್ತೀವಿ. ನಮಸ್ಕಾರ.